ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಗದಗ ಬಸ್ ನಿಲ್ದಾಣದಲ್ಲಿ ಇಳಿಯುವ ಹತ್ತುವ ಪ್ರಯಾಣಿಕರು ಸಾರಿಗೆ ಬಸ್ಸಿಗಾಗಿ ಪರದಾಡುತ್ತಿರುವ ದೃಶ್ಯ. ಕೆಎಸ್ಆರ್ಟಿಸಿ ಬಸ್ನಲ್ಲಿ ಊರುಗಳಿಂದ ಗದಗ ಪಟ್ಟಣಕ್ಕೆ ತೆರಳುವ ಪ್ರಯಾಣಿಕರಿಗೆ ಬಸ್ಸಿನಲ್ಲಿ ತೀವ್ರ ಸಂಕಷ್ಟ. ಕುಕನೂರಿನಿಂದ ಗದಗ್ಗೆ ಹೋಗುವ ಬರುವಾಗ ಪ್ರತಿ ಸಾರಿಗೆ ಬಸ್ ಫುಲ್ ರಶ್, ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದ್ದು ಬಸ್ ಸಂಖ್ಯೆ ಕಡಿಮೆ ಇರೋದು ಒಂದ್ ಕಡೆ ಆದರೆ ಇನ್ನೊಂದು ಕಡೆ ಬಸ್ ಕಂಡಕ್ಟರ್ ಬಸ್ ಚಾಲಕರ ಕಡಿಮೆ ಇರೋದ್ರಿಂದ ಇಲ್ಲಿ ಜನ ಪರದಾಟ ಹೆಚ್ಚಾಗಿದೆ. ಕುಕನೂರಿನಿಂದ ಯರೇಹಂಚಿನಾಳ ಮಾರ್ಗವಾಗಿ ತಿಮ್ಮಾಪುರ, ಗದಗ ಈ ಜಿಲ್ಲೆಗಳಿಗೆ ಹೋಗುವ ಬಸ್ಗಳಲ್ಲಿ ಫುಲ್ ಡಿಮ್ಯಾಂಡ್. ಈ ಬಸ್ನಲ್ಲಿ ಪ್ರಯಾಣಿಕರು ನಿಂತುಕೊಂಡೇ ಪ್ರಯಾಣ ಮಾಡ್ತಾ ಇದ್ದಾರೆ. ಎಸ್ ಒಂದ್ ಬಸ್ಸಿನಲ್ಲಿ ನಲವತ್ತೇಳರಿಂದ ಅರವತ್ತು ಜನ ಪ್ರಯಾಣ ಮಾಡೋದು ಅಂತೂ ಕಂಡಿದ್ದೇವೆ. ಎಲ್ಲೋಡಿ ಇಲ್ಲೊಂದು ಬಸ್ನಲ್ಲಿ ನೂರ ನಲವತ್ತೆಂಟು ಜನ ಪ್ರಯಾಣಿಕರು ಈ ಬಸ್ನಲ್ಲಿ ಇದ್ದಾರೆ. ಬಸ್ನಲ್ಲಿ ಇದ್ದ ಪ್ರಯಾಣಿಕರಿಗೆ ಕಾಲಿಡೋದಕ್ಕೂ ಜಾಗವಿಲ್ಲದೆ ಪ್ರಯಾಣಿಕರು ಪರದಾಟ ಸರ್ವೇ ಸಾಮಾನ್ಯವಾಗಿದೆ. ಇದನ್ನ ಗಮನಿಸಿದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಗದಗ ಬಸ್ ಡಿಪೋ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದಾಗ ಬಸ್ ಡಿಪೋ ಅಧಿಕಾರಿಗಳು ಕುಕನೂರು ಡಿಪೋ ಬಸ್ ಬಂದಿಲ್ಲ ಎಂದಿದ್ದಾರೆ. ಕುಕನೂರು ಬಸ್ ಡಿಪೋ ಮ್ಯಾನೇಜರ್ ಅಧಿಕಾರಿಗಳನ್ನ ದೂರವಾಣಿ ಮೂಲಕ ಮಾತನಾಡಿ ಪ್ರಶ್ನೆ ಮಾಡಿದ್ರೆ ನಾಳೆಯಿಂದ ನಮ್ಮ ಗಾಡಿಯನ್ನ ಸರಿಪಡಿಸ್ತೀವಿ ಎನ್ನುತ್ತಾರೆ. ಈ ಮಧ್ಯದಲ್ಲಿ ಗದಗ ಬಸ್ ಡಿಪೋ ಕಂಟ್ರೋಲ್ ಅಧಿಕಾರಿಗಳನ್ನ ಕೇಳಿದ್ರೆ ಒಬ್ಬರ ಮೇಲೆ ಒಬ್ಬರು ಸಬೂಬು ಹೇಳುತ್ತಾ ಇಲ್ಲಿ ಪ್ರಯಾಣಿಕರನ್ನ ಸತಾಯಿಸ್ತಾ ಇದ್ದಾರೆ. ಹೌದು, ನಾಳೆಯಿಂದಲೇ ಪ್ರಯಾಣಿಕರಿಗೆ ಸಮಸ್ಯೆ ಆಗದಂತೆ ಗಾಡಿಯನ್ನ ಓಡಿಸಬೇಕು, ಇಲ್ಲವಾದ್ರೆ ರೈತ ಸಂಘದಿಂದ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಡೂರ ಇವರು ಎರಡು ಬಸ್ ಡಿಪೋ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಕಟ್ಕೊಂಡು ಬಂದಿಲ್ಲಲ್ಲ ಅಂತ ಗಾಡಿ ಇಲ್ಲಿ ಹೇಳ್ತಾರೆ. ಈಗ
ಯಾವ್ದು ರೀ?
ಗಾಡಿ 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 ರೀ, ಯಾವ ಗಾಡಿ ತೆಗೀರಿ ಅದು?
ಹುಡ್ಗಂದ್ ಊರ್ರಿ ಇದು ರೀ ಎರೆಂಚ ರೀ.
ಇಲ್ಲಿ ಮಾತಾಡ್.
ತಡ್ರಿ ತಡ್ರಿ. ಹಲೋ ಹೇಳಿ ಸರ್, ನಮಸ್ಕಾರ ಹೇಳಿ ಸರ್.
ಹಾಂ ನಮಸ್ಕಾರ, ಯಾವ್ದು ಬಂದೈತೆ ಗಾಡಿ? ಹಲೋ.
ಹಲೋ ಹೇಳಿ ಸರ್.
ಹಾಂ, ಯಾವ್ದು ಬಂದಿಲ್ಲಪ್ಪ ಅವರು?
ಸರ್ ಮೂವತ್ತು ಮೂವತ್ತೊಂದು ಎರೆಂಚ ಕ್ಯಾನ್ಸಲ್ ಐತ್ರಿ.
ಏ ಮೂವತ್ತು ಮೂವತ್ತೊಂದು ಬಾ ನೋಡಿ, ಇವತ್ತು ಹೋಗೈತೆ.
ಮೂವತ್ತೊಂದು ಮೂವತ್ತು ರೀ ಸರ್.
ಹಾಂ, ಬಾ ನೋಡಿ, ಮೂವತ್ತು ಮೂವತ್ತು ಮೂವತ್ತೊಂದು ಹೋಗೈತೆ ನೋಡಿ.
ಮೂವತ್ತೊಂದು ಮೂವತ್ತು ಎಂಟಕ್ಕೆ ಬಂದಿಲ್ಲ, ಈಗ ಒಂದಕ್ಕೆ ಬಂದಿಲ್ಲ ಸರ್. ಇದು ಹನ್ನೆರಡು ಹನ್ನೊಂದು ಬರತ್ತೆ, ಅದನ್ನ ಕಳ್ಸೀನಿ ರೀ ಸರ್.
ಹಾಂ,
ಈಗ ಮತ್ತೆ ಎರಡು ನಾಲ್ಕೈದು ರೀ ಎರೆಂಚಾಳಿಂದ
ಇವತ್ತು ಮೂವತ್ತು ಮೂವತ್ತೊಂದು ಹೋಗೈತೆ ನೋಡಿರಿ ರೂಟು.
ಮೂವತ್ತು ಮೂವತ್ತೊಂದು ಬಂದಿಲ್ಲ ಸರ್.
ಬಸ್ ಹೋಗೈತೆ ನೋಡಿರಿ, ಇವತ್ತು ಕಳ್ಸೀನಿ.
ಅದು ಅದು ಸೋಂಪುರ ಮೇಲೆ ಹೋಗೋದು ಬಂದೈತೆ ರೀ.
ಹಾಂ, ಸೋಂಪುರ ಮೇಲೆ ಮತ್ತೆ ಅದು ಮೂವತ್ತು ಮೂವತ್ತೊಂದು.
ಹನ್ನೆರಡು ಹದಿನಾಲ್ಕು ಹೋಗೋದು ಸೋಂಪುರ ಮೇಲೆ ಹೋಗೋದು ಬಂದೈತೆ ಸರ್.
ಹಾಂ, ಮತ್ತು ನಿಮ್ದು ಯಾವುದು ಎರಡು ಸಾವಿರ ಮೇಲೇನಾ?
ಅದು ಇದು ಮೂವತ್ತೊಂದು ಮೂವತ್ತು ಇಳಿದ್ರಿ ಸರ್, ಅದು ಕ್ಯಾನ್ಸಲ್ ಐತೆ ಸರ್. ಇದು
ಹೌದಾ, ಮಾತಾಡ್ತಾರೆ ಬಸ್ ಸ್ಟ್ಯಾಂಡ್ ಮಾತಾಡ್ತಾರೆ.
ಇದು ಬಂದಿಲ್ಲ ಸರ್. ಒಂದೊಂದು ಹತ್ತೈದು ಲೋಡ್ ಐತಿ, ಹಚ್ಚಿ ಕಳ್ಸಿವ್ರಿ ಸರ್. ಈಗ
ಹಾಂ ಸರಿ. ಹಾಂ
ಈಗ ಏನಾಗೈತೆ ಅಂದ್ರ ಈ ಈಗೇನ್ ಬಂತಲ್ಲ ನೂರ ನಲವತ್ತೇಳು ನಲವತ್ತೆಂಟು ಜನ ಐತಿ ಈಗ.
ಒಂದು ಗಂಟೆ ಕ್ಯಾನ್ಸಲ್ ಐತಿ.
ಹಾಂ ಹಾಂ ಹಾಂ.
ಆಮೇಲೆ ಏನಾಗತ್ತ, ಕರೆಕ್ಟ್ ಗಾಡಿ ಅಡ್ಡಾಡಿದ್ರೆ ಅಷ್ಟು ಜನಸಂಖ್ಯೆ ಹೋಗೋ ಕಾಲಿಡಕ್ಕೂ ಪುರ್ಸತ್ತಿಲ್ಲ, ಎದಕ್ಕೂ ಪುರ್ಸತ್ತಿಲ್ಲ, ಆ ರೀತಿ ಸೀಟ್ ಅದಾವು.
ಇವಾಗ ಎಲ್ಲಿ ನೀವು ಎಲ್ಲಿ?
ಗಾಡಿ ಹಚ್ಚ ಕಡೆ ಹೋಗ್ರಿ ಸರ್.
ಏನ್ ಸರ
ಬಂದ್ ನೋಡ್ರಿ ಊರ
ಎಲ್ಲಿ ಗದಗಲ್ಲಿ ಇದ್ದೀರಾ ಇಲ್ಲ ನೀವು?
ಗದಗ್ನಾಗ ಅದೀನಿ ಸರ್ ನಾನು. ಅದ ಗಾಡಿಯಾಗ ಬಂದ ನಿಮ್ಗೆ ಪ್ರಶ್ನೆ ಮಾಡ್ಬೇಕಾಗ್ತದೆ ಸರ್ ಅದು.
ಮತ್ತೆ
ಮೂರು ರೀ.
ಹೌದ್ರಾ?
ಹಾಂ, ಅದ ಗಾಡಿಗೆ ಬಂದ ನಾನು ಪ್ರಶ್ನೆ ಮಾ ಅದಕ್ಕೆ ಲಿಸ್ಟ್ ತೆಗೆದು ನೋಡೇ ನಿಮ್ಗೆ ಫೋನ್ ಹಚ್ಚಿದ್ದೆ ಸರ್ ನಾನು.
ಈಗ ಗದಗ ಈಗ ಗದಗ ಡಿಪೋ ಗಾಡಿ ಇಲ್ಲ ಅಂತ? ಅಲ್ಲ, ಗದಗ ಡಿಪೋ ಗಾಡಿ ಇಲ್ಲ ಅಂತ?
ಮೂವತ್ತೊಂದು ಮೂವತ್ತು ಹೌದ್ರಿ ಎಂಟಕ್ಕೆ ಸರ್.
ಗದಗ
ಮೂವತ್ತೊಂದು ಮೂವತ್ತು ಎಂಟು ಹದಿನೈದು ಬಂದಿಲ್ಲ ರೀ ಬನ್ನಿಕೊಪ್ಪ ಮೇಲೆ.
ಹಾಂ ಹಾಂ
ಈಗ ಅದ ಅರೇಂಜ್ ನಾವು ಹೋಗ್ಬೇಕು, ಒಂದಕ್ಕೆ ಕ್ಯಾನ್ಸಲ್ ಐತಿ ಸರ್ ಅದು.
ಹಾಂ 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 ಆಯ್ತು, ನಾನು ನಾಳೆ.
ಮೂವತ್ತು ಮೂವತ್ತೊಂದು ಅದು ಸೋಂಪುರ ಮೇಲೆ ಹೋದ್ ಸರ್, ಅದು ಹತ್ತದು ಇಳಿದು ಕ್ಯಾನ್ಸಲ್ ಐತಿ ಸರ್ ಅದು.
ಹಾಂ ಹಾಂ
ಮೂವತ್ತೊಂದು ಮೂವತ್ತು ಅದು ಎರೇಂಜ್ ನಾವು ಒಂದಕ್ಕೆ ಹೋದ್ ಬಂದಿಲ್ಲ ಸರ್.
ಆಯ್ತು ಆಯ್ತು ಬಿಡ್ರಿ, ನೋಡ್ತೀನಿ ಬಿಡ್ರಿ. ಆಯ್ತು.
ಒಂದು ನಾಲ್ಕೈದು ಲೋಡ್ ಆಗೈತೆ ರೀ ಸರ್, ಅದನ್ನ ಹೇಳಕತ್ತಾರ.
ಓಹೋ, ಅದಾ?
ಹಾಂ ಸರ್, ಅದೀಗ ಅವರು ಹಿಂಗಂತಾರೆ.
ಆಯ್ತು ಆಯ್ತು ಬಿಡ್ರಿ, ಕಳಿಸ್ತೀನಿ ಬಿಡ್ರಿ.
ಅದಕ್ಕೆ ನಾ ಗದಗ ಅವ್ರು ನಿಮ್ಮ ಕಂಡಕ್ಟರ್ ಅವ್ರು ಡ್ರೈವರ್ ಏನಂದ್ರು, ಇಲ್ಲ ಅದು ಗದಗಿನ ಡಿಪೋದು ಸ್ವಲ್ಪ ಬಂದಿಲ್ಲ, ಅದಕ್ಕೆ ಸಮಸ್ಯೆ ಆಗೈತೆ ಅಂತ ಹೇಳಿದ್ರು.
ಹಾಂ
ಅವ್ರು ಕೇಳಿದ್ರೆ ಈ ರೀತಿ ಹೇಳ್ತಾರೆ ಅವರು.
ಹಾಂ ಮತ್ತೆ ಗದಗ ಗದಗ ಗದಗನು ಬಿಟ್ಟಿಲ್ಲ ಅದು, ಹಂಗೆ ಸಮಸ್ಯೆ ಆಯ್ತಾ?
ಅದು ಗದಗ ಆಗ್ಬೇಕು.
ಆಯ್ತು ತಗೊಳ್ರಿ, ನಾಳೆಯಿಂದ ಕರೆಕ್ಟ್ ಬರ್ತಂತ ಹೇಳ್ರಿ.
ಏನು ಸರ್?
ನಾಳೆಯಿಂದ ಬರುತ್ತಂತ ಹೇಳ್ರಿ ಹಂಗಾರೆ. ಹಾಂ ಹಾಂ ಸರಿ.
ಹೌದಾ? ಈಗ ಇಮಿಡಿಯೇಟ್ಲಿ ಬಿಡ್ರಿ. ಯಾಕಂತಂದ್ರೆ ಈಗೇನಾಗತ್ತ ಜನರಿಗೆ ಸಣ್ಣ ಈಗ ಕೂಸು ಕುಣ್ಣಿ ಕಟ್ಕೊಂಡ್ ಚೀರಾಡಿ ಹೋಗ್ಯಾರ ಇವತ್ತು.
ಹ್ಞೂ ಹ್ಞೂ
ಅದನ್ನ ಕಂಡ ನೀವು ಇವತ್ತು ನಾನು ಇದನ್ನ ಮಾಡಿ ಬೇಕಾದ್ರೆ ವಿಡಿಯೋ ಬೇಕಾದ್ರೆ ವಿಡಿಯೋ ಸತ್ಯ ಬಿಡ್ತೀನಿ ಸರ್ ನಾನೀಗ.
ಕಳ್ಸ್ ಕಳಿಸ್ತೀನಿ ಬಿಡ್ರಿ, ಕಳ್ಸಿ ನಾಳೆಯಿಂದ ಬರುತ್ತಂತ ಹೇಳ್ಬಿಡ್ರಿ. ಹಾಂ
ನಾಳೆ ಬರ್ತಾ ಇಲ್ಲೇ ಹೇಳ್ಬಿಡ್ರಿ ಅವ್ರು.
ಹ್ಞೂ
ನಮ್ಮ ಗದಗಿನೂ ಒಂದು ಮೂರು ಅದ ಸರ್.
ಹಾಂ
ಎರೆಂಚಿನಾದಾಗ ಎರಡು ಅದ ರೀ, ಒಂದು ಸೋಂಪುರ ಐತೆ. ಅವೆಲ್ಲ ಓಡ್ಯಾವ ಸರ್. ಇದ ಮೂವತ್ತೊಂದು ಮೂವತ್ತು ಕುಕ್ನೂರ್ದು ಬಂದಿಲ್ಲ ಸರ್, ಆಪ್ರೇಟ್ ಆಗಿಲ್ಲ ರೀ ಅದು.
ಹಾಂ ಹಾಂ ರೈಟ್. ಹಾಂ, ಅದು ಬಂದಿಲ್ಲಲ್ಲ? ಆಯ್ತು ಬಿಡಿ, ಬರ್ತದೆ ಬಿಡ್ರಿ, ನಾಳೆ ಬರ್ತಂತ ಹೇಳಿ.
ಹಾಂ, ಅಲ್ಲ ಈಗ ಅವ್ರಿಗೆ ಇಲ್ಲ ಸರ್ಗೆ ಮಾತಾಡ್ಬಿಡ್ತಾರೇನ್ರಿ ಇಲ್ಲಿ? ಸರ್ ಸರ್ ಸಾಹೇಬ್ರೆ ಇಲ್ಲಿ ಇಲ್ಲೇ ಮಾತಾಡ್ಬಿಡ್ರಿ.
ಹಾಂ
ಏನು
ಹಾಂ, ಅವರು ಈಗ ಕೇಳಲ್ಲ ಅಂತಾರೆ. ತಡ್ರಿ ಒಂದು ನಿಮಿಷ ರೀ. ಏ ಇವ್ರೆ ಒಳಗೆ ಬರ್ರಿ, ಇಲ್ಲಿ ಸ್ವಲ್ಪ ಇಟ್ಟು ಬರ್ರಿ.
ಹಾಂ
ಏ ತಡ್ರಿ, ಇಟ್ಟು ಬರ್ರಿ, ಏ ಇಟ್ಟು ಬರ್ರಿ, ಮಾತಾಡ್ಬಾರ್ದು, ಮಾತಾಡಿ ಬರ್ರಿ.
ಹಲೋ ಹೇಳಿ ಸರ್.
ಒಳಗೆ ಹೋಗಿ.
ಹಲೋ, ಯಾರು ಮಾತಾಡೋದು? ಹಲೋ
ಸರ್ ಮಾತಾಡ್ರಿ. ಏನು ಕೇಳುವಂತ ಸೌಂಡ್ರ ಬಿಡ್ರಿ, ಸೌಂಡ್ರ ಬಿಡ್ರಿ. ಹಲೋ ಹೇಳಿ ಸರ್.
ಹಲೋ, ಏನಾಯ್ತು ಸಮಸ್ಯೆನೆ?
ಮೂವತ್ತೊಂದು ಮೂವತ್ತು ಆಪ್ರೇಟ್ ಆಗಿಲ್ಲ ರೀ ಸರ್, ನಿನ್ನೆ ಅದು ಬಂದಿಲ್ಲ ರೀ ಅದು.
ಹಾಂ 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 ಹಾಂ
ಮತ್ತೆ ಲೋಡ್ ಆಗೈತೆ, ಅದನ್ನ ಹೇಳಕತ್ತಾರ ರೀ ಇವ್ರು.
ಮತ್ತು ಒಂದು ಯಾವ ಬೇರೆ ಬಿಡ್ರಿ ನಿಮ್ಗೆ.
ಮೂವತ್ತು ಬರ್ರಿ ಈಗ ಎರಡು ನಾಲ್ಕೈದು ಬರ್ರಿ ಸರ್. ಈಗ ಮತ್ತೀಗ
ಈಗ ಯಾವ್ಯಾವ ಕ್ಯಾನ್ಸಲ್ ಆಗ್ಯಾವ, ನಿಮ್ದು ಯಾವ ಕ್ಯಾನ್ಸಲ್, ಅವ್ರು ಯಾವ ಕ್ಯಾನ್ಸಲ್, ಅದನ್ನ ಕರೆಕ್ಟ್
ನಿಮ್ಮ ಯಾವಾಗ
ಕ್ಯಾನ್ಸಲ್ ದಿವಸ ಬರೆದಿಟ್ಟಿರ್ತೀವಿ ರೀ ನಾವು, ಮ್ಯಾಲೆ ಕಳ್ಸ್ತೀವಿ ರೀ ದಿವಸ.
ನಿಮ್ಮ ಯಾವಾಗಿವ
ಕುಕ್ನೂರು ಡಿಪೋದ್ದು ಹೌದಾ? ಬೆಳಗಿನಿಂದ ಎಲ್ಲ ಹೋಗ್ಯಾವ್ರಿ. ಮೂವತ್ತೊಂದು ಮೂವತ್ತು ಅಷ್ಟೇ ಬಂದಿಲ್ಲ ರೀ.
ಉಳ್ಕಿದೆಲ್ಲ ಬಂದವ?
ಹನ್ನೊಂದು ಹನ್ನೆರಡು ಒಂದು ಬಂದಿಲ್ಲ ಸರ್ ಇವತ್ತು ಹತ್ತದು.
ಹಾಂ, ಹನ್ನೊಂದು ಹನ್ನೆರಡ?
ಹನ್ನೊಂದು ಹನ್ನೆರಡು ಹನ್ನೊಂದು ನಾಲ್ಕೈದು ಹೋದ್ ಬಂದಿಲ್ಲ ಸರ್, ಅದು ಎರೆಂಚಿನಾಳ. ಆಮೇಲೆ ಒಂದು ಗಂಟೆ ಎರೆಂಚಿನಾಳ, ಇವು ಎರಡೂ ಬಂದಿಲ್ಲ ಸರ್.
ಏ ಬಂದಿತ್ತು ತಗೋರಪ್ಪ, ಬಸ್ ಸ್ಟ್ಯಾಂಡಿಗೆ ಫೋನ್ ಮಾಡ್ಕೊಂಡು ನೋಡಿ ಡೈರೆಕ್ಟ್. ಬಸ್ ಸ್ಟ್ಯಾಂಡ್ ನಮ್ಮ ಬಸ್ ಸ್ಟ್ಯಾಂಡ್ ನಂಬರ್ ಇತ್ತಾ?
ಈಗ ಒಂದು ನಾಲ್ಕೈದು ಹನ್ನೆರಡು ಹನ್ನೊಂದು ಬಂತು, ಲೋಡ್ ಆಗೈತೆ, ಅದನ್ನ ಹೇಳಕತ್ತಾರ ರೀ ಇವರು. ಸರ್ ನೀವು ಮಾತಾಡ್ರಿ, ಎರಡು ಗಾಡಿ ಕ್ಯಾನ್ಸಲ್ ಅದ ನೋಡ್ರಿ.
ಹೌದಾ?
ಸರ್. ಎರಡು ಗಾಡಿ ಕ್ಯಾನ್ಸಲ್ ಆಗ್ಯಾವಂತ, ಎರಡು ಗಾಡಿ ಎಲ್ಲ.
ಸರಿ, ಆಯ್ತು ಆಯ್ತು ಸರ್.